ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ವಿಷಯ, ಒಂದು ಡಕ್ಲಿಂಗ್ ಎಫೆಕ್ಟ್ ಅಂತ, ತುಂಬಾ ಚೆನ್ನಾಗಿರೋ ವಿಷಯ. ಏನಪ್ಪಾ ಅಂತಂದ್ರೆ ಅದು ಒಂದ್ ಸಣ್ಣ ಕತೆ. ಏನಂದ್ರೆ, ಒಂದು ಬಾತ್ಕೋಳಿ ಮರಿ, ಡಕ್ ಬಾತ್ಕೋಳಿ ಮರಿ ಆಗ್ತಾನೆ ಹುಟ್ಟುತ್ತೆ. ಹುಟ್ಟಿದ ತಕ್ಷಣ ಈ ಬಾತ್ಕೋಳಿ ಅಮ್ಮ ಇರುತ್ತಲ್ಲ, ಅಮ್ಮ ಈ ಬಲಗಡೆ ಇರುತ್ತೆ, ಆದ್ರೆ ಎಡಗಡೆ ಒಂದ್ ಸಣ್ಣ ಬೆಕ್ಕಿನ ಮರಿ ಇರುತ್ತೆ. ಈ ಬಾತ್ಕೋಳಿ ಮರಿ ಹುಟ್ಟಿದ ತಕ್ಷಣ, ಕಂಡು ಬಿಟ್ಟ ತಕ್ಷಣ ತಿರುಗಿ ನೋಡಿದ್ರೆ ಅವ್ರ ಅಮ್ಮನ್ ನೋಡೋದ್ ಬಿಟ್ಟು ಅದು ಆ ಬೆಕ್ಕನ್ ನೋಡ್ಬಿಡುತ್ತೆ, ಬೆಕ್ಕನ್ ಮರಿನ. ತಕ್ಷಣ ಏನಾಗ್ಬಿಡತ್ತೆ, ಆ ಬೆಕ್ಕಿನ ಮರಿನೇ ನಮ್ಮಮ್ಮ ಅನ್ಕೊಂಡ್ಬಿಡತ್ತೆ. ಅದು ಆ ಬೆಕ್ಕಿನ ಮರಿ ಹಿಂದೆ ಹೋಗುತ್ತೆ, ಬೆಕ್ಕಿನ ತರನೇ ಆಟ ಆಡಕ್ ಶುರುವಾಗುತ್ತೆ. ಪಾಪ ಈ ಬಾತ್ಕೋಳಿ, ನಿಜವಾದ ಬಾತ್ಕೋಳಿ ಅಮ್ಮ ಇದೆಯಲ್ಲ, ಅದು ಎಷ್ಟು ಕಷ್ಟಪಟ್ರು ತಿಳಿಸೇಳಕ್ಕೆ ತಿಳ್ಕೊಳಲ್ಲ. ಬೆಕ್ಕನ್ ತಾನೇ ಫಸ್ಟ್ ನೋಡಿದ್ದು, ಇದು ಬೆಕ್ಕು ನಮ್ಮಮ್ಮ ಅನ್ಕೊಂಡು ಬೆಕ್ಕನ್ ತರನೇ ಆಕ್ಟ್ ಮಾಡಕ್ಕೆ ಶುರು ಮಾಡತ್ತೆ. ಇದನ್ನ ಡಕ್ಲಿಂಗ್ ಎಫೆಕ್ಟ್ ಅಂತ. ಚೆನ್ನಾಗಿದೆಯಲ್ಲ ಇದು? ಯಾಕೆ ಹೇಳ್ದೆ ನಾನು ಅಂತಂದ್ರೆ, ಇವತ್ತು ನಮ್ಮ ಮಕ್ಕಳ ವಿಷಯವಾಗಿ ಇದೇ ಆಗ್ತಾ ಇದೆ ಅಂತ. ಸ್ನೇಹಿತರೆ, ಒಂದು ಸಣ್ಣ ವಿಷಯ ಗಮನಿಸಿ. ಮೊದಲು ಮಕ್ಕಳು ಹುಟ್ಟಿ ಕಣ್ಣು ಬಿಟ್ಟ ತಕ್ಷಣ ನಾವೇನ್ ಮಾಡ್ತಾ ಇದ್ವಿ ಅಂತಂದ್ರೆ, ಮಕ್ಕಳ ಎದುರುಗಡೆ ಎಲ್ಲಾರ್ನು ಕರ್ಕೊಂಡು ಹೋಗಿ ಹೇಳ್ತಾ ಇದ್ವಿ, ಚಿನ್ನು ನೋಡು ನಿಮ್ ಅಜ್ಜಿ ಬಂದ್ರು, ನಿಮ್ ತಾತ ಬಂದ್ರು, ನಿಮ್ ಚಿಕ್ಕಪ್ಪ ನೋಡು, ನಿಮ್ ಚಿಕ್ಕಮ್ಮ ನೋಡು, ನಿಮ್ ಅತ್ತೆ ನೋಡು, ಕರೆಕ್ಟ್ ಅಲ್ಲ? ಹೀಗೆ ಎಲ್ಲಾರನು ಪರಿಚಯ ಮಾಡ್ಕೊಡ್ತಾ ಇದ್ವಿ. ಮಗುನು ಪಿಳಿ ಪಿಳಿ ಕಣ್ಬಿಟ್ಕೊಂಡು ಎಲ್ಲಾರನು ನೋಡೋದು, ಆ ಮಗುವಿನ ಕನೆಕ್ಟ್ ಇವ್ರ ಜೊತೆ ಆಗ್ತಾ ಇತ್ತು. ಮಗು ಕಣ್ಬಿಟ್ಟ ತಕ್ಷಣ ಅದರ ಕನೆಕ್ಟ್ ಸಂಬಂಧಿಕರ ಬಗ್ಗೆ ಆಗ್ತಾ ಇತ್ತು, ಸಂಬಂಧಗಳ ಬಗ್ಗೆ ಆಗ್ತಾ ಇತ್ತು, ಆ ಎಮೋಷನ್ಸ್ ಅದ್ರ ಬಗ್ಗೆ ಉಳ್ಕೊತಾ ಇತ್ತು. ಮಗು ಅವ್ರ ಬಗ್ಗೆ ಬಹಳ ಆಸಕ್ತಿ ಇಟ್ಟು ಬೆಳೀತಾ ಇತ್ತು ಅವ್ರ ಜೊತೆನಲ್ಲಿ, ಅಲ್ವಾ ಸ್ನೇಹಿತರೆ? ಇವಾಗ ಮಗು ಹುಟ್ಟಿ ಕಂಡುಬಿಟ್ಟ ತಕ್ಷಣ ನಾವೇನ್ ಮಾಡ್ತೀವಿ, ನಮಗ್ ಗೊತ್ತಿಲ್ಲದೆ ಏನ್ ಮಾಡ್ತೀವಿ? ತಕ್ಷಣನೇ ಮೊಬೈಲ್ ತಗೊಂಡು ಚಿನ್ನು ಒಂದ್ ಸೆಲ್ಫಿ, ಅಲ್ಲ? ಕರೆಕ್ಟ್ ಅಲ್ಲ? ಮಗು ಕಂಡುಬಿಟ್ಟ ತಕ್ಷಣನೇ ಅದಕ್ಕೆ ನಾವು ಪರಿಚಯ ಮಾಡ್ತಾ ಇರೋದು ಮೊಬೈಲ್ ಫೋನ್ನ, ಗ್ಯಾಡ್ಜೆಟ್ ಅನ್ನ. ನಾನು ಹೇಳಿದ್ನಲ್ಲ ಡಕ್ಲಿಂಗ್ ಎಫೆಕ್ಟ್ ಅಂತ. ಹೀಗೆ ಮಗು ಕಣ್ಣು ಬಿಟ್ಟ ತಕ್ಷಣ ಅದರ ಅಟ್ಯಾಚ್ಮೆಂಟು, ಅದರ ಕನೆಕ್ಟು, ಅದರ ಕಾಂಟ್ಯಾಕ್ಟು, ಅದರ ಸಂಬಂಧ ಬೆಳೀತಾ ಇರೋದು ಒಂದು ಗ್ಯಾಡ್ಜೆಟ್ ಜೊತೆ, ಒಂದು ಮೊಬೈಲ್ ಫೋನ್ ಜೊತೆ. ಹೇಗೆ ಆ ಬಾತ್ಕೋಳಿ ಮರಿ ಬೆಕ್ಕನ್ನ ಫಸ್ಟ್ ನೋಡಿ ಅದನ್ನೇ ಅದರ ಅಮ್ಮ ಅನ್ಕೊಂಡ್ಬಿಟ್ಟು ಅದ್ರ ಜೊತೆ ಆ ಅನುಬಂಧ ಬೆಳೆಸ್ಕೊತೋ, ಹಾಗೆ ಈಗ ಹುಟ್ಟುತ್ತಾ ಇರೋ ಮಕ್ಕಳು ಮೊಬೈಲ್ ಫೋನ್ ಜೊತೆ ಅನುಬಂಧ ಬೆಳೆಸ್ಕೊಂಡ್ರೆ ತಪ್ಪೇನಿದೆ? ಆ ತಪ್ಪು ಮಾಡ್ತಾ ಇರೋದು ಯಾರು? ನಾವೇ ಅಲ್ವಾ? ಆದ್ರಿಂದ ಆ ಸ್ನೇಹಿತರೆ, ಈ ಮಕ್ಕಳನ್ನ ಮೊಬೈಲ್ ನೋಡ್ತಾ ಇರೋದು, ಕಂಪ್ಲೇಂಟ್ ಮಾಡ್ತಾ ಕಾಡ್ ಮಾಡೋದು, ಮೊಬೈಲ್ ನೋಡ್ತಾರೆ ಅನ್ಕೊಳ್ಳೋದು ಅದು ತಪ್ಪಲ್ಲ. ಆದರೆ ಆ ತಪ್ಪಿಗೆ ಕಾರಣ ಎಷ್ಟೊಂದ್ಸರಿ ನಾವೇ ಆಗಿರ್ತೀವಿ ಅಲ್ವಾ? ನಾವು ಮನೆಯಲ್ಲಿ ಮೊಬೈಲ್ ನೋಡ್ತಾ ಇರ್ತೀವಿ ಯಾವಾಗ್ಲೂ, ನ್ಯಾಚುರಲಿ ನಮ್ಮ ಮಗುನು ನೋಡ್ತಾ ಇರುತ್ತೆ. ಕೆಲವು ಪೇರೆಂಟ್ಸ್ ಅಂತೂ ಇನ್ನೂ ಬಹಳ ಹೆಮ್ಮೆಯಿಂದ ಹೇಳ್ತಾರೆ, ಇಮ್ಮ ನನ್ ಮಗ ಹೆಂಗೆ ಗೊತ್ತಾ, ಆಗ್ಲೇ ಎಲ್ಲ ಬ್ರೌಸ್ ಮಾಡ್ಬಿಡ್ತಾನೆ, ರೀಲ್ಸ್ ಎಲ್ಲ ನೋಡ್ಬಿಡ್ತಾನೆ ಅಂತ. ಅದು ಹೆಮ್ಮೆ ಪಡೋ ವಿಷಯ ಅಲ್ಲ. ಆದ್ರಿಂದ ನೀವು ನಿಮ್ಮ ಮನೆಯಲ್ಲಿ ಸಾಧ್ಯ ಆದಷ್ಟು ಮಕ್ಕಳ ಎದುರುಗಡೆ ಮೊಬೈಲ್ ಅನ್ನ ಯೂಸ್ ಮಾಡೋದನ್ನ ಕಡಿಮೆ ಮಾಡಿ. ನಿಲ್ಸಕ್ಕಂತೂ ಸಾಧ್ಯ ಇಲ್ಲ ಅಲ್ವಾ ತುಂಬಾ ಜನಕ್ಕೆ, ಕಡಿಮೆ ಮಾಡಿ. ಆದ್ರಿಂದ ಮಕ್ಕಳಿಗೂ ಆ ಮೊಬೈಲ್ ಅನ್ನ ಕಡಿಮೆ ಉಪಯೋಗಿಸಂಗ್ ಮಾಡಿ. ಮಗುವಿನ ಬಾಂಧವ್ಯ ಮನುಷ್ಯರ ಜೊತೆ ಹೆಚ್ಚಿರುವಂತೆ ನೋಡ್ಕೊಳ್ಳಿ, ಮಗುವಿನ ಬಾಂಧವ್ಯ ಮೊಬೈಲ್ ಜೊತೆ ಕಡಿಮೆ ಇರುವಂತೆ ನೋಡ್ಕೊಳ್ಳಿ. ಆಗಷ್ಟೇ ಅವರು ಒಳ್ಳೆ ಹ್ಯೂಮನ್ ಬೀಯಿಂಗ್ಸ್ ಆಗಕ್ ಸಾಧ್ಯ ಅಲ್ವಾ ಸ್ನೇಹಿತರೆ? Thank you so much for listening. Thank you.